ಆಕಾಶವಾಣಿ - ಪ್ರಚಲಿತ ವಿದ್ಯಮಾನ. ಇಂದಿನ ವಿಷಯ 2025 ಭಾರತದ ತಾಂತ್ರಿಕ ಸ್ವಾವಲಂಬನೆಯ ಸಂಕಲ್ಪದಲ್ಲಿ ಮಹತ್ವದ ತಿರುವು. ಬರಹ ಕೃಪೆ ಕೇಂದ್ರ ವಾರ್ತಾ ಶಾಖೆ, ಬೆಂಗಳೂರು.
2025ನೇ ವರ್ಷವು ಭಾರತದ ವೈಜ್ಞಾನಿಕ ಮತ್ತು ತಾಂತ್ರಿಕ ಪ್ರಯಾಣದಲ್ಲಿ ನಿರ್ಣಾಯಕ ಬದಲಾವಣೆಯನ್ನು ದಾಖಲಿಸಿತು. ಏಕೆಂದರೆ ದೇಶವು ತನ್ನ ಆದ್ಯತೆಯ ವಲಯದಲ್ಲಿ ನವೀಕೃತ ವಿಶ್ವಾಸವನ್ನು ಮತ್ತು ಜಾಗತಿಕ ಸ್ಥಾನಮಾನಗಳನ್ನು ಗಳಿಸಿತು. ಇದು ತಂತ್ರಜ್ಞಾನದೊಂದಿಗಿನ ಭಾರತದ ಸಂಬಂಧದಲ್ಲಿ ಮೂಲಭೂತ ಪುನರ್ಗಮನವನ್ನು ಸೂಚಿಸುತ್ತದೆ. ಕೃತಕ ಬುದ್ಧಿಮತ್ತೆ ಮತ್ತು ಅರೆವಾಹಕಗಳಿಂದ ಬಾಹ್ಯಾಕಾಶ ಪರಿಶೋಧನೆ, ಪರಮಾಣು ಶಕ್ತಿ ಮತ್ತು ನಿರ್ಣಾಯಕ ಖನಿಜಗಳವರೆಗೆ ಭಾರತವು ಇನ್ನು ಮುಂದೆ ಜಾಗತಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಬದಲಾಗಿ ಅವುಗಳನ್ನು ರೂಪಿಸುತ್ತಿದೆ ಎಂಬುದನ್ನು ತೋರಿಸಿತು. ಭಾರತದ ಸ್ವತಂತ್ರ ಇತಿಹಾಸದಲ್ಲಿ ಮೊದಲ ಬಾರಿಗೆ ತಾಂತ್ರಿಕ ಸ್ವನಿರ್ಣಯವು ಆತ್ಮಸಂಕಲ್ಪ ಎನ್ನಬಹುದು, ಕನಸಲ್ಲ, ಬದಲಾಗಿ ವಿಕಸಿತ ಭಾರತ ಅಟ್ 2047ರ ದೃಷ್ಟಿಕೋನಕ್ಕೆ ದೃಢವಾಗಿ ಹೊಂದಿಕೊಂಡ ಒಂದು ವಾಸ್ತವ ಎಂಬುದನ್ನು ತೋರಿಸಿತು. ಭಾರತ ಕೃತಕ ಬುದ್ಧಿಮತ್ತೆ ಮಿಷನ್ ಅಡಿಯಲ್ಲಿ ಭಾರತವನ್ನು ನೈತಿಕ, ಮಾನವ ಕೇಂದ್ರಿತ ಕೃತಕ ಬುದ್ಧಿಮತ್ತೆಯಲ್ಲಿ ಪ್ರವರ್ತಕ ರಾಷ್ಟ್ರವನ್ನಾಗಿ ಸ್ಥಾಪಿಸಲು ಭಾರತ ಸರ್ಕಾರವು 10,000 ಕೋಟಿಗೂ ಹೆಚ್ಚು ಗಣನೀಯ ಹೂಡಿಕೆಗಳನ್ನು ಮಾಡುವ ಬದ್ಧತೆ ತೋರಿದೆ. ವಿಶೇಷವಾಗಿ ಭಾರತದ ವಿಶಾಲವಾದ ಗ್ರಾಮೀಣ ನಗರ ಕಂದಕದಲ್ಲಿ ಅಥವಾ ವಿಭಜನೆಯಲ್ಲಿ ಕೃತಕ ಬುದ್ಧಿಮತ್ತೆಯು ಸಾಮಾಜಿಕ ಪ್ರಜಾಪ್ರಭುತ್ವೀಕರಣಕ್ಕೆ ಒಂದು ಸಾಧನವಾಗುವುದನ್ನು ಖಚಿತಪಡಿಸಿಕೊಳ್ಳುವುದು ಇದರ ಮಹತ್ವಾಕಾಂಕ್ಷೆಯಾಗಿದೆ. ಹಣಕಾಸು ವರ್ಷ 26ರ ತ್ರೈಮಾಸಿಕ ಒಂದರಲ್ಲಿ ಭಾರತವು ದೇಶದ ರಾಷ್ಟ್ರೀಯ ಎಐ ಮೂಲಸೌಕರ್ಯದ ಗಮನಾರ್ಹ ವಿಸ್ತರಣೆಯನ್ನು ಘೋಷಿಸಿತು. 15,916 ಹೊಸ ಜಿಪಿಯುಗಳನ್ನು ಸೇರಿಸಿತು. ಭಾರತದ ರಾಷ್ಟ್ರೀಯ ಕಂಪ್ಯೂಟ್ ಸಾಮರ್ಥ್ಯವು ಈಗ 38,000 ಜಿಪಿಯುಗಳನ್ನು ದಾಟಿದೆ. ಈ ಜಿಪಿಯುಗಳು ಗಂಟೆಗೆ 67 ಸಬ್ಸಿಡಿ ದರಗಳಲ್ಲಿ ಲಭ್ಯವಿದೆ. ಇದು ಪ್ರತಿ ಜಿಪಿಯು ಗಂಟೆಗೆ ಇರುವ ಸರಾಸರಿ ಮಾರುಕಟ್ಟೆ ದರ 115ಕ್ಕಿಂತ ಗಣನೀಯವಾಗಿ ಕಡಿಮೆಯಾಗಿದೆ. ಈ ಬೆಲೆ ರಚನೆಯು ಸ್ವತಃ ಒಂದು ನೀತಿಯಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟ್ ಮೂಲಸೌಕರ್ಯಕ್ಕೆ ಪ್ರವೇಶವನ್ನು ಪ್ರಜಾಪ್ರಭುತ್ವೀಕರಣಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಇತ್ತೀಚೆಗೆ ಭಾರತವು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ 2025ರ ಜಾಗತಿಕ ಎಐ ವೈಬ್ರೆನ್ಸಿ ಟೂಲ್ನಲ್ಲಿ ಮೂರನೇ ಸ್ಥಾನಕ್ಕೆ ಗಮನಾರ್ಹ ಜಿಗಿತವನ್ನು ಕಂಡಿದೆ. ಭಾರತವು ಎಐ ಸ್ಪರ್ಧಾತ್ಮಕತೆಯಲ್ಲಿ ಅಮೆರಿಕ ಮತ್ತು ಚೀನಾ ನಂತರ ಮೂರನೇ ಸ್ಥಾನದಲ್ಲಿದೆ. ಇದು ದಕ್ಷಿಣ Korea, United Kingdom, Singapore, Japan, Canada, Germany ಮತ್ತು ಫ್ರಾನ್ಸ್ ಸೇರಿದಂತೆ ಹಲವಾರು ಮುಂದುವರೆದ ಆರ್ಥಿಕತೆಗಳಿಗಿಂತ ಭಾರತವನ್ನು ಮುಂದಿನ ಸ್ಥಾನದಲ್ಲಿಡುತ್ತದೆ. ಭಾರತದ ವೇಗವಾಗಿ ಬೆಳೆಯುತ್ತಿರುವ ತಾಂತ್ರಿಕ ಪರಿಸರ ವ್ಯವಸ್ಥೆ ಮತ್ತು ಬಲಿಷ್ಠ ಪ್ರತಿಭೆಗಳ ನೆಲೆಯು ಜಾಗತಿಕ ಎಐ ರೇಸ್ನಲ್ಲಿ ಪ್ರಮುಖ ಪಾತ್ರ ವಹಿಸಲು ದೇಶಕ್ಕೆ ಹೇಗೆ ಸಹಾಯ ಮಾಡುತ್ತಿದೆ ಎಂಬುದನ್ನು ಇದು ಎತ್ತಿ ತೋರಿಸುತ್ತದೆ. ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸರ್ಕಾರವು ಸೆಮಿಕಂಡಕ್ಟರ್ ಉತ್ಪಾದನೆಯನ್ನು ಭಾರತದ ತಂತ್ರಜ್ಞಾನ ಕಾರ್ಯಾಚರಣೆಯ ಕೇಂದ್ರ ಬಿಂದುವನ್ನಾಗಿ ಮಾಡಿದೆ. ಮೇ 2025ರಲ್ಲಿ 3 ನ್ಯಾನೋಮೀಟರ್ ಚಿಪ್ ವಿನ್ಯಾಸಕ್ಕೆ ಮೀಸಲಾಗಿರುವಂತೆ ನೋಯ್ಡಾ ಮತ್ತು ಬೆಂಗಳೂರಿನಲ್ಲಿ ಎರಡು ಸುಧಾರಿತ ಸೌಲಭ್ಯಗಳನ್ನು ಪ್ರಾರಂಭಿಸುವ ಮೂಲಕ ಭಾರತವು ಒಂದು ಪ್ರಮುಖ ಹೆಜ್ಜೆ ಇಟ್ಟಿತು. ಈ ಸೌಲಭ್ಯಗಳು ಉತ್ಪಾದನಾ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನು ಪ್ರತಿನಿಧಿಸುತ್ತವೆ. ಭಾರತದ ಸೆಮಿಕಂಡಕ್ಟರ್ ಅವಶ್ಯಕತೆಗಳಲ್ಲಿ 90ರಷ್ಟನ್ನು ಆಮದು ಮಾಡಿಕೊಳ್ಳುವ ಇಂದಿನ ಸ್ಥಿತಿಯಿಂದ ಆರಂಭಗೊಂಡು ಈ ಕಾರ್ಯತಂತ್ರದ ನಿರ್ಣಾಯಕ ಕ್ಷೇತ್ರದಲ್ಲಿ ತನ್ನದೇ ಆದ ಭವಿಷ್ಯವನ್ನು ರೂಪಿಸಿಕೊಳ್ಳುವವರೆಗಿನ ಪ್ರಯಾಣವನ್ನು ಸಂಕೇತಿಸುತ್ತದೆ. 3 ನ್ಯಾನೋಮೀಟರ್ ಎನ್ಎಂ ಚಿಪ್ಗಳೆಂದರೆ ಅವುಗಳು ಸ್ಮಾರ್ಟ್ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳಿಂದ ಹಿಡಿದು ಉನ್ನತ ಕಾರ್ಯಕ್ಷಮತೆಯ ಕಂಪ್ಯೂಟರ್ಗಳವರೆಗೆ ವಿಶ್ವದ ಅತ್ಯಂತ ಮುಂದುವರೆದ ತಂತ್ರಜ್ಞಾನಗಳ ತಿರುಳಿದ್ದಂತೆ. 7 ಎನ್ಎಂ ಪ್ರೊಸೆಸರ್ಗಳನ್ನು ಭಾರತದ ಪ್ರೊಸೆಸರ್ ವಿನ್ಯಾಸ ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಸಂಸ್ಥೆಯಾದ ಐಐಟಿ ಮದ್ರಾಸ್ ತನ್ನ ಶಕ್ತಿ ಉಪಕ್ರಮದ ಮೂಲಕ ಅಭಿವೃದ್ಧಿಪಡಿಸುತ್ತಿದೆ. ಸೆಪ್ಟೆಂಬರ್ 2025ರಲ್ಲಿ ಭಾರತದ ಮೊದಲ ದೇಶೀಯವಾಗಿ ಅಭಿವೃದ್ಧಿಪಡಿಸಿದ ವಿಕ್ರಮ್ 32 ಬಿಟ್ ಚಿಪ್ ಅನ್ನು ಸೆಮಿಕಾನ್ ಇಂಡಿಯಾ 2025ರ ಸಮ್ಮೇಳನದ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಧಾನಿ ಮೋದಿ ಅವರ ಎದುರು ಪ್ರಸ್ತುತಪಡಿಸಲಾಯಿತು. ಸ್ವದೇಶಿ ಚಿಪ್ ಪರಿಸರ ವ್ಯವಸ್ಥೆಗಳು ಮತ್ತು ದೇಶೀಯ ಐಪಿಗಳು ಸ್ಥಳೀಯತೆಗೆ ಆದ್ಯತೆ ಎಂಬ ಆಶಯವನ್ನು ಪ್ರತಿಪಾದಿಸುವ ನೀತಿಯು ಒಂದು ಕಾರ್ಯತಂತ್ರದ ಮಹತ್ವದ ಬಿಂದುವಾಗಿ ಪರಿಗಣಿಸಲ್ಪಡುತ್ತದೆ. ಈ ಅಂಕಿಅಂಶದ ಹಿಂದೆ ಭೌಗೋಳಿಕ ರಾಜಕೀಯದ ಲೆಕ್ಕಾಚಾರವೂ ಕೂಡ ಇದೆ. ಜಾಗತಿಕ ಪೂರೈಕೆ ಸರಪಳಿಗಳು ಸೈದ್ಧಾಂತಿಕ ಮಾರ್ಗಗಳಲ್ಲಿ ವಿಭಜನೆಯಾಗುತ್ತಿದ್ದಂತೆ ಭಾರತದ ದೇಶೀಯ ಅರೆವಾಹಕ ಸಾಮರ್ಥ್ಯವು ಆರ್ಥಿಕ ಸ್ಥಿತಿಸ್ಥಾಪಕತ್ವ ಮತ್ತು ಕಾರ್ಯತಂತ್ರದ ಅಪಾಯ ಪ್ರತಿರೋಧನ ವ್ಯವಸ್ಥೆ ಈ ಎರಡನ್ನೂ ಪ್ರತಿನಿಧಿಸುತ್ತವೆ. 2025ರಲ್ಲಿಯೇ ಭಾರತವು ಐದು ಅರೆವಾಹಕ ಘಟಕಗಳನ್ನು ಅನುಮೋದಿಸಿತು. ಇದರಿಂದ ಆರು ರಾಜ್ಯಗಳಲ್ಲಿ ಒಟ್ಟು ಅರೆವಾಹಕ ಘಟಕಗಳ ಸಂಖ್ಯೆ 10ನ್ನು ತಲುಪಲು ಸಾಧ್ಯವಾಯಿತು. ಇದರಲ್ಲಿ ಸಂಚಿತ ಹೂಡಿಕೆ ಸುಮಾರು 1.60 ಲಕ್ಷ ಕೋಟಿ. 2030ರ ವೇಳೆಗೆ ಜಾಗತಿಕ ಅರೆವಾಹಕ ಬಳಕೆಯ ಶೇಕಡ 10ರಷ್ಟನ್ನು ಕೈವಶ ಮಾಡಿಕೊಳ್ಳುವ ಇರಾದೆಯ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದು, ಇದು ಭಾರತವನ್ನು ವಿನ್ಯಾಸ, ಉತ್ಪಾದನೆ ಮತ್ತು ನಾವೀನ್ಯತೆಗಾಗಿ ಜಾಗತಿಕ ಕೇಂದ್ರವಾಗಿಸಲಿದೆ. ಗಗನಚುಂಬಿ ಕಟ್ಟಡಗಳನ್ನು ನಿರ್ಮಿಸಲು ಉಕ್ಕು ಅತ್ಯಗತ್ಯವಾದಂತೆಯೇ ನಿರ್ಣಾಯಕ ಖನಿಜಗಳು ಅರೆವಾಹಕಗಳನ್ನು ನಿರ್ಮಿಸಲು ಅವಶ್ಯವಾದ ಆಧಾರಸ್ತಂಭಗಳಾಗಿವೆ. ಅವುಗಳಿಲ್ಲದೆ ಯಾವುದೇ ಸುಧಾರಿತ ಎಲೆಕ್ಟ್ರಾನಿಕ್ಸ್, ಯಾವುದೇ ಎಐ ಮತ್ತು ಡಿಜಿಟಲ್ ಭವಿಷ್ಯವಿರುವುದಿಲ್ಲ. ಆದ್ದರಿಂದ ಮೋದಿ ಸರ್ಕಾರವು ಜನವರಿ 2025ರಲ್ಲಿ ಭಾರತದ ಅಪರೂಪದ ಖನಿಜಗಳ ಬೇಡಿಕೆಯನ್ನು ಭದ್ರಪಡಿಸಿಕೊಳ್ಳಲು ಮತ್ತು ಅರೆವಾಹಕಗಳು, ಎಲೆಕ್ಟ್ರಾನಿಕ್ಸ್ ಹಾಗೂ ವಿದ್ಯುತ್ ಚಲನಶೀಲತೆಯಲ್ಲಿ ನಮ್ಮ ಸ್ವಾವಲಂಬನೆಯನ್ನು ಬಲಪಡಿಸಲು ಸುಮಾರು 16,300 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಪ್ರಾರಂಭಿಸಿತು. ಈ ಖನಿಜಗಳು ದೃಢವಾದ ದೇಶೀಯ ಪೂರೈಕೆಯನ್ನು ಅಭಿವೃದ್ಧಿಪಡಿಸುವ ಮೂಲಕ ಭಾರತವು ಪ್ರಸ್ತುತ ಅನೇಕ ನಿರ್ಣಾಯಕ ಖನಿಜಗಳಿಗೆ ಪೂರೈಕೆ ಸರಪಳಿಗಳಲ್ಲಿ ಪ್ರಾಬಲ್ಯ ಹೊಂದಿರುವ ದೇಶಗಳಿಂದ ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. 2024-25ನೇ ಹಣಕಾಸಿನ ವರ್ಷದಲ್ಲಿ ಜಿಎಸ್ಐ ದೇಶಾದ್ಯಂತ ನಿರ್ಣಾಯಕ ಮತ್ತು ಕಾರ್ಯತಂತ್ರದ ಖನಿಜಗಳಿಗಾಗಿ 195 ಖನಿಜ ಪರಿಶೋಧನಾ ಯೋಜನೆಗಳನ್ನು ಕೈಗೆತ್ತಿಕೊಂಡಿದೆ. 2025-26ನೇ ಹಣಕಾಸು ವರ್ಷದಲ್ಲಿ ಒಟ್ಟು 227 ಯೋಜನೆಗಳು ಕಾರ್ಯಗತಗೊಳ್ಳುತ್ತಿವೆ. 2025-26ರ ಬಜೆಟ್ನಲ್ಲಿ ಮೋದಿ ಸರ್ಕಾರವು ಕೋಬಾಲ್ಟ್ ಪುಡಿ ಮತ್ತು ತ್ಯಾಜ್ಯ, ಲಿಥಿಯಂ ಅಯಾನ್ ಬ್ಯಾಟರಿಯ ತ್ಯಾಜ್ಯ, ಗುಜರಿ, ಸೀಸ, ಸತು ಮತ್ತು ಇನ್ನೂ 12 ನಿರ್ಣಾಯಕ ಖನಿಜಗಳನ್ನು ವಿನಾಯಿತಿ ನೀಡಿತು ಮತ್ತು ದೇಶೀಯ ಸಂಸ್ಕರಣೆ ಹಾಗೂ ಮರುಬಳಕೆಯನ್ನು ಉತ್ತೇಜಿಸಲು ವಿನ್ಯಾಸಗೊಳಿಸಲಾದ ಹಣಕಾಸಿನ ಕ್ರಮಗಳನ್ನು ಕೈಗೊಂಡಿತು. 2025ರಲ್ಲಿ ನಿರ್ದಿಷ್ಟವಾಗಿ ಮುಂದಾಲೋಚನೆಯ ಅಂಶವೊಂದು ರೂಪುಗೊಂಡಿತು. ಲಿಥಿಯಂ, ಕೋಬಾಲ್ಟ್, ನಿಕಲ್ ಮತ್ತು ಅಪರೂಪದ ಖನಿಜಗಳಿಂದ ನಿರ್ಣಾಯಕ ಖನಿಜಗಳನ್ನು ಮರುಬಳಕೆ ಮಾಡಲು ದೇಶೀಯ ಸಾಮರ್ಥ್ಯವನ್ನು ನಿರ್ಮಿಸಲು ಭಾರತವು 1500 ಕೋಟಿ ಮರುಬಳಕೆ ಯೋಜನೆಯನ್ನು 2025-26ರಿಂದ 30-31ರವರೆಗಿನ ಅವಧಿಯಲ್ಲಿ ಅನುಮೋದಿಸಿದೆ. ಇದು ಶುದ್ಧ ರೀತಿಯಲ್ಲಿ ಉತ್ಖನನ ಮಾಡುವ ಅಥವಾ ಹೊರತೆಗೆಯುವಿಕೆಯಿಂದ ಅದರ ಜೊತೆಗಿನ ಪರಿಸರ ವೆಚ್ಚಗಳೊಂದಿಗೆ ಕ್ಲೋಸ್ಡ್ ಲೂಪ್ ಸಂಪನ್ಮೂಲ ನಿರ್ವಹಣೆಗೆ ನಿರೂಪಣೆಯನ್ನು ಪರಿವರ್ತಿಸುತ್ತದೆ. ವಿಶ್ವದ ಶುದ್ಧ ಇಂಧನ ಪರಿವರ್ತನೆಯು ವೇಗಗೊಳ್ಳುತ್ತಿದ್ದಂತೆ ಮತ್ತು ಇ-ತ್ಯಾಜ್ಯ ಪರ್ವತಗಳು ಬೆಳೆದಂತೆ, ಭಾರತವು ಕೇವಲ ಕಚ್ಚಾ ವಸ್ತುಗಳ ಮೂಲವಾಗಿ ಮಾತ್ರವಲ್ಲದೆ ಸಂಪನ್ಮೂಲ ಚೇತರಿಕೆ ಮತ್ತು ವೃತ್ತಾಕಾರದ ಉತ್ಪಾದನೆಯ ಕೇಂದ್ರವಾಗಿಯೂ ತನ್ನನ್ನು ತಾನು ರೂಪಿಸಿಕೊಂಡಿದೆ. ಬಾಹ್ಯಾಕಾಶ ತಂತ್ರಜ್ಞಾನವು ರಾಷ್ಟ್ರೀಯ ಹೆಮ್ಮೆಯ ವಿಶಿಷ್ಟ ಲಕ್ಷಣವಾಗಿ ಮುಂದುವರೆದಿದೆ. ಇಸ್ರೋ ತನ್ನ ಅತ್ಯಂತ ಸಂಕೀರ್ಣ ಮತ್ತು ಜಾಗತಿಕವಾಗಿ ಮಹತ್ವದ ಕೆಲವು ಕಾರ್ಯಾಚರಣೆಗಳನ್ನು ಕಾರ್ಯಗತಗೊಳಿಸಿತು. ಜುಲೈ 30, 2025ರಂದು ಜಿಎಸ್ಎಲ್ವಿ 16ರಲ್ಲಿ NISAR, NASA ISRO Synthetic Aperture Radar ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿತು. ಈ ಐತಿಹಾಸಿಕ ಇಂಡೋ ಯುಎಸ್ ಸಹಯೋಗದ ಮಿಷನ್ ಅಂದರೆ ಅದು ವಿಶ್ವದ ಅತ್ಯಂತ ಮುಂದುವರೆದ ಭೂ ವೀಕ್ಷಣಾ ರಡಾರ್ ಉಪಗ್ರಹವಾಗಿದೆ. ಭಾರತದ ಮಾನವ ಸಹಿತ ಬಾಹ್ಯಾಕಾಶ ನೌಕೆಯ ಹಾರಾಟದ ಮಹತ್ವಾಕಾಂಕ್ಷೆಗಳು ಜುಲೈ 2025ರಲ್ಲಿ ಐತಿಹಾಸಿಕ ಮೈಲುಗಲ್ಲನ್ನು ತಲುಪಿದವು. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಿದ ಮೊದಲ ಭಾರತೀಯ ಗಗನಯಾತ್ರಿಯಾದರು. ಆಕ್ಸಿಯಂ 4 ಕಾರ್ಯಾಚರಣೆಯ ಭಾಗವಾಗಿ ಹಾರಾಟ ನಡೆಸಿದ ಅವರು ಐಎಸ್ಎಸ್ನಲ್ಲಿ 18 ದಿನಗಳನ್ನು ಕಳೆದರು. ವೈಜ್ಞಾನಿಕ ಪ್ರಯೋಗಗಳು ಮತ್ತು ಅಂತಾರಾಷ್ಟ್ರೀಯ ಸಹಯೋಗದ ಸಂಶೋಧನೆಗಳನ್ನು ಅವರು ನಡೆಸಿದರು. ಇದು ಭಾರತೀಯ ವಿಜ್ಞಾನಿಗಳನ್ನು ಜಾಗತಿಕ ಸಂಶೋಧನಾ ತಂಡಗಳ ಸಾಲಿನಲ್ಲಿ ಇರಿಸುತ್ತದೆ ಮತ್ತು ಮಾನವೀಯತೆಯ ಅತ್ಯಂತ ಮಹತ್ವಾಕಾಂಕ್ಷೆಯ ಪ್ರಯತ್ನಗಳಲ್ಲಿ ಭಾರತವು ಸಮಾನವಾಗಿ ಭಾಗವಹಿಸುವುದು ಎಂಬುದನ್ನು ಸೂಚಿಸುತ್ತದೆ. ವರ್ಷಾಂತ್ಯದಲ್ಲಿ 2025ರ ನವೆಂಬರ್ 2ರಂದು LVM3 M5 rocket ಬಳಸಿ ಸಿಎಂಎಸ್ 03 ಉಡಾವಣೆ ಮಾಡುವ ಮೂಲಕ ಇಸ್ರೋ ಮತ್ತೊಂದು ಮೈಲುಗಲ್ಲು ಸಾಧಿಸಿತು. ಸುಮಾರು 4400 ಕಿಲೋಗ್ರಾಂಗಳಷ್ಟು ತೂಕವಿರುವ ಸಿಎಂಎಸ್ 03 ಭಾರತವು ಇದುವರೆಗೆ ಉಡಾವಣೆ ಮಾಡಿದ ಅತ್ಯಂತ ಭಾರದ ಉಪಗ್ರಹವಾಗಿದ್ದು, LVM3 ಉಡಾವಣಾ ವಾಹನದ ವರ್ಧಿತ ಭಾರ ಎತ್ತುವ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತದೆ. ಇದನ್ನು ಜಿಟಿಒನಲ್ಲಿ ಸ್ಥಾಪಿಸಲಾಗಿದೆ. ಇತ್ತೀಚೆಗೆ ಡಿಸೆಂಬರ್ 25ರಲ್ಲಿ ಪ್ರಧಾನಿ ಮೋದಿ ಹೈದರಾಬಾದ್ನಲ್ಲಿ ಸ್ಕೈರೂಟ್ ಏರೋಸ್ಪೇಸ್ನ ಹೊಸ ಇನ್ಫಿನಿಟಿ ಕ್ಯಾಂಪಸ್ ಉದ್ಘಾಟಿಸಿದರು ಮತ್ತು ಉಪಗ್ರಹಗಳನ್ನು ಕಕ್ಷೆಗೆ ಉಡಾಯಿಸಲು ವಿನ್ಯಾಸಗೊಳಿಸಲಾದ ಕಂಪನಿಯ ಮೊದಲ ಕಕ್ಷೆಯ ರಾಕೆಟ್ ವಿಕ್ರಮ್ ಅನಾವರಣಗೊಳಿಸಿದರು. 2020ರಿಂದ ಬಾಹ್ಯಾಕಾಶ ವಲಯದಲ್ಲಿ ಖಾಸಗಿ ಭಾಗವಹಿಸುವಿಕೆಯನ್ನು ಅನುಮತಿಸಿದ್ದು, ಇದು ಕೇವಲ ಒಂದು ದಶಕದಲ್ಲಿ ಭಾರತಕ್ಕೆ ಅದ್ಭುತ ಫಲಿತಾಂಶಗಳನ್ನು ನೀಡಲಿದೆ. IN-SPACe, Indian National Space Promotion and Authorisation ಸೆಂಟರ್ನ ಸ್ಥಾಪನೆಯ ಖಾಸಗಿ ನಾವೀನ್ಯಕಾರರು, ಅನ್ವೇಷಣಕಾರರು ಅಭಿವೃದ್ಧಿ ಹೊಂದುತ್ತಿರುವ ಪರಿಸರ ವ್ಯವಸ್ಥೆಗೆ ವೇಗ ತುಂಬಿದೆ.
ಬಾಹ್ಯಾಕಾಶ ಚಟುವಟಿಕೆಗಳ ಮಾನ್ಯತೆ ಪಡೆಯುವುದಕ್ಕಾಗಿ ಸರಿಸುಮಾರು 330 ಕೈಗಾರಿಕೆಗಳು, ಸ್ಟಾರ್ಟ್ಅಪ್ಗಳು ಮತ್ತು ಎಂಎಸ್ಎಂಇಗಳು ಈಗ ಇನ್ಸ್ಪೇಸ್ನೊಂದಿಗೆ ಕೈಜೋಡಿಸಿವೆ. 2025ರಲ್ಲಿ IN-SPACe, Indian National Space Promotion and Authorisation Centre ಮತ್ತು ಇಸ್ರೋ ಪ್ರಮುಖ ಮೈಲುಗಲ್ಲುಗಳನ್ನು ಸಾಧಿಸಿದವು. ಇದರಲ್ಲಿ ಭಾರತವು ಸ್ಪಾಡೆಕ್ಸ್ ಮಿಷನ್ ಮೂಲಕ ಬಾಹ್ಯಾಕಾಶದಲ್ಲಿ ಡಾಕಿಂಗ್ ಹೊಂದಿರುವ ನಾಲ್ಕನೇ ರಾಷ್ಟ್ರವಾಯಿತು. ಭಾರತದ ಬಾಹ್ಯಾಕಾಶ ಉದ್ಯಮವು 2033ರ ವೇಳೆಗೆ ಸುಮಾರು $8.4 ಬಿಲಿಯನ್ನಿಂದ $44 ಬಿಲಿಯನ್ ಬೆಳೆಯುವ ನಿರೀಕ್ಷೆಯಿದೆ. 2025 ಭಾರತದ ಪರಮಾಣು ವಲಯದಲ್ಲಿ ನಿರ್ಣಾಯಕ ಪ್ರಗತಿಯನ್ನು ದಾಖಲಿಸಿದೆ. ಡಿಸೆಂಬರ್ 2025ರಲ್ಲಿ ಕೇಂದ್ರ ಸಚಿವ ಸಂಪುಟವು ಶಾಂತಿ ಭಾರತವನ್ನು ಪರಿವರ್ತಿಸಲು ಪರಮಾಣು ಶಕ್ತಿಯ ಸುಸ್ಥಿರ ಬಳಕೆ ಮತ್ತು ಪ್ರಗತಿ ಎಂದು ಬ್ರ್ಯಾಂಡ್ ಮಾಡಲಾದ ಪರಮಾಣು ಶಕ್ತಿ ಮಸೂದೆ 2025ನ್ನು ಅನುಮೋದಿಸಿತು. ಈ ಶಾಸನವು ಆರಂಭದಿಂದಲೂ ಭಾರತದ ಪರಮಾಣು ಶಕ್ತಿ ವಲಯದಲ್ಲಿ ಅತ್ಯಂತ ಮಹತ್ವದ ಸುಧಾರಣೆಯನ್ನು ದಾಖಲಿಸುತ್ತದೆ. ಇದು ಈ ಕ್ಷೇತ್ರದಲ್ಲಿ ಖಾಸಗಿ ಭಾಗವಹಿಸುವಿಕೆಗೆ ಬಾಗಿಲು ತೆರೆಯುತ್ತದೆ. ಇದು ಪರಮಾಣು ಶಕ್ತಿ ಕಾಯ್ದೆ 1962 ಮತ್ತು ಪರಮಾಣು ಹಾನಿಗಾಗಿ ನಾಗರಿಕ ಹೊಣೆಗಾರಿಕೆ ಕಾಯ್ದೆ 2010ನ್ನು ಸಮಕಾಲೀನ ಅಂತಾರಾಷ್ಟ್ರೀಯ ಅತ್ಯುತ್ತಮ ಪದ್ಧತಿಗಳೊಂದಿಗೆ ಜೋಡಿಸಲಾದ ಏಕೀಕೃತ ಆಧುನಿಕ ಕಾನೂನು ಚೌಕಟ್ಟಾಗಿ ಬದಲಾಯಿಸುತ್ತದೆ. 2024-25ನೇ ಹಣಕಾಸು ವರ್ಷದಲ್ಲಿ ಎನ್ಪಿಸಿಐಎಲ್ 56,681 ಮಿಲಿಯನ್ ಯೂನಿಟ್ಗಳನ್ನು ದಾಟುತ್ತಿದ್ದಂತೆ ಭಾರತದ ಪರಮಾಣು ಉತ್ಪಾದನೆಯು ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಪ್ರಧಾನಿ ಮೋದಿ ಅವರು ಸೆಪ್ಟೆಂಬರ್ 2025ರಲ್ಲಿ ರಾಜಸ್ಥಾನದಲ್ಲಿ ನಾಲ್ಕು ಘಟಕಗಳ ಮಾಹಿ ಬನ್ಸ್ವಾರಾ ಎನ್ಪಿಪಿಗೆ ಅಡಿಪಾಯ ಹಾಕಿದ್ದಾರೆ. ಈ ಯೋಜನೆಯು 700 ಮೆಗಾವ್ಯಾಟ್ನ ನಾಲ್ಕು ಘಟಕಗಳನ್ನು ಹೊಂದಿರುತ್ತದೆ. ಗುಜರಾತ್ನ ಕಾಕ್ರಾಪರ್ನದಲ್ಲಿರುವ ದೇಶೀಯ 700 ಮೆಗಾವ್ಯಾಟ್ನ ಮೊದಲ ಎರಡು ಘಟಕಗಳು ಕೆಎಪಿಎಸ್ 3 ಅಂಡ್ 4 ನಿಯಮಿತ ಕಾರ್ಯಾಚರಣೆಗಾಗಿ ಎಇಆರ್ಬಿ ಪರವಾನಗಿಯನ್ನು ಪಡೆದಿದೆ. 16 ಅನುಮೋದಿತ ರಿಯಾಕ್ಟರ್ಗಳ ಸರಣಿಯಲ್ಲಿ ಮೂರನೆಯ ಸ್ಥಳೀಯ 700 ಮೆಗಾವ್ಯಾಟ್ ಸಾಮರ್ಥ್ಯದ ರಾವತ್ಭಟ ಪರಮಾಣು ವಿದ್ಯುತ್ ಯೋಜನೆ ಘಟಕ ಏಪ್ರಿಲ್ 7ರಲ್ಲಿ ವಾಣಿಜ್ಯ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದೆ. ಫೆರೋ ಕಾರ್ಬೋನೈಟೈಟ್ ಎಂದು ಕರೆಯಲ್ಪಡುವ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾದ ನಿರ್ದಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುವ ಪ್ರಮಾಣೀಕೃತ ವಸ್ತುವನ್ನು ನವೆಂಬರ್ 2025ರಲ್ಲಿ ಔಪಚಾರಿಕವಾಗಿ ಬಿಡುಗಡೆ ಮಾಡಲಾಯಿತು. ಇದು ಭಾರತದಲ್ಲಿ ಮೊದಲ ಮತ್ತು ವಿಶ್ವದ ನಾಲ್ಕನೆಯ ಸಿಆರ್ಎಂ ಆಗಿದೆ. ಅಪರೂಪದ ಖನಿಜಗಳ ಅದಿರು ಗಣಿಗಾರಿಕೆಗೆ ಇದು ನಿರ್ಣಾಯಕವೆಂದು ಪರಿಗಣಿಸಲಾಗಿದೆ. ಮೋದಿ ಸರ್ಕಾರವು ವಿಕಸಿತ ಭಾರತ ಅಟ್ 2047 ಕಡೆಗೆ ತನ್ನ ಪ್ರಯಾಣದ ಭಾಗವಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಇರಿಸಿದೆ. ನವೆಂಬರ್ 3, 2025ರಂದು ಪ್ರಾರಂಭವಾದ 1 ಲಕ್ಷ ಕೋಟಿಯ ಸಂಶೋಧನಾ ಅಭಿವೃದ್ಧಿ ಮತ್ತು ನಾವೀನ್ಯತೆ ಆರ್ಡಿಐ ಯೋಜನಾ ನಿಧಿಯು ಭಾರತದ ಸಂಶೋಧನೆ ಮತ್ತು ಅಭಿವೃದ್ಧಿ ಪರಿಸರ ವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಒಂದು ಹೆಗ್ಗುರುತು ಹೆಜ್ಜೆಯಾಗಿದೆ.
ಭಾರತದ ವಿಜ್ಞಾನ ಮತ್ತು ತಂತ್ರಜ್ಞಾನ ಪರಿಸರ ವ್ಯವಸ್ಥೆಯನ್ನು ಬಲಪಡಿಸುವ ಪ್ರಮುಖ ಹೆಜ್ಜೆಯಾಗಿ ಪ್ರಧಾನಿ ಮೋದಿ ಅವರು 10,579.84 ಕೋಟಿ ಒಟ್ಟು ವೆಚ್ಚದೊಂದಿಗೆ ವಿಜ್ಞಾನಧಾರ ಎಂಬ ಒಂದೇ ಕೇಂದ್ರ ವಲಯದ ಉಪಕ್ರಮದಡಿಯಲ್ಲಿ ಮೂರು ಪ್ರಮುಖ ಗುಚ್ಛ ಯೋಜನೆಗಳನ್ನು ಏಕೀಕರಿಸಲು ಅನುಮೋದನೆ ನೀಡಿದರು. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ವಿಜ್ಞಾನಿಗಳಿಗೆ ತರಬೇತಿ ನೀಡುವುದು, ಪ್ರಯೋಗಾಲಯ ಮೂಲಸೌಕರ್ಯವನ್ನು ನವೀಕರಿಸುವುದು ಮತ್ತು ನೈಜ ಪ್ರಪಂಚದ ಸಮಸ್ಯೆಗಳನ್ನು ಪರಿಹರಿಸಲು ವೈಜ್ಞಾನಿಕ ಆವಿಷ್ಕಾರಗಳು ಪ್ರಯೋಗಾಲಯದಿಂದ ಭೂಮಿಗೆ ತ್ವರಿತವಾಗಿ ಸಾಗುವುದನ್ನು ಖಚಿತಪಡಿಸಿಕೊಳ್ಳುವುದರ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ನಿಧಿಯನ್ನು ಸುವ್ಯವಸ್ಥಿತಗೊಳಿಸುವ ಮೂಲಕ ಮತ್ತು ಪುನರಾವರ್ತನೆಯಾಗುವುದನ್ನು ಕಡಿಮೆ ಮಾಡುವ ಮೂಲಕ ಈ ಯೋಜನೆಯು ಭಾರತದ ವೈಜ್ಞಾನಿಕ ಪರಿಸರ ವ್ಯವಸ್ಥೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ಜಾಗತಿಕವಾಗಿ ಸ್ಪರ್ಧಾತ್ಮಕವಾಗಿಸುವ ಗುರಿಯನ್ನು ಹೊಂದಿದೆ. ಪ್ರಧಾನಿ ಮೋದಿಯವರ ನಿರ್ಣಾಯಕ ಮತ್ತು ಭವಿಷ್ಯ ಆಧಾರಿತ ನಾಯಕತ್ವದಲ್ಲಿ ದೇಶವು ನಾವೀನ್ಯತೆಯನ್ನು ವೇಗಗೊಳಿಸಿದೆ, ಸ್ಥಳೀಯ ಸಾಮರ್ಥ್ಯಗಳನ್ನು ವಿಸ್ತರಿಸಿದೆ ಮತ್ತು ತಾಂತ್ರಿಕ ಸಾರ್ವಭೌಮತ್ವವನ್ನು ಬಲಪಡಿಸಿದೆ.
ಇದುವರೆಗೂ ಪ್ರಚಲಿತ ವಿದ್ಯಮಾನ ಕೇಳಿದಿರಿ. ಓದಿದವರು ಶಾಂತರಾಜು ಎಸ್. ಪ್ರಧಾನ ಸಂಪಾದಕರು ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ತುಕಾರಾಂ ಗೌಡ ಜಿ. ಇದು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.